ಮಾಧ್ಯಮದ ಎಲ್ಲ ಸನ್ಮಿತ್ರರೇ, ತುಮಕೂರಿನ ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ನಾ ಮೊಟ್ಟ ಮೊದಲಿಗೆ ನನ್ನ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ಈ ಚುನಾವಣೆಯನ್ನು, ಈ ಗೆಲುವನ್ನು ನಮ್ಮ ರಾಷ್ಟ್ರೀಯ ನಾಯಕರುಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ, ಸನ್ಮಾನ್ಯ ಅಮಿತ್ ಶಾ ಅವರಿಗೆ, ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರಿಗೆ ನಾನು ಸಮರ್ಪಣೆ ಮಾಡ್ತಾಯಿದ್ದೀನಿ. ಪ್ರಾಯಶಃ ಎರಡು ಬಾರಿ ಸೋತಂಥ, ಎರಡು ಕಡೆ ಸೋತಂಥ ಸೋಮಣ್ಣನ ಮತ್ತೆ ನನಗೆ ಮುಖ್ಯವಾಹಿನಿಗೆ ತರುವುದರ ಮುಖೇನ ನಮ್ಮ ರಾಷ್ಟ್ರದ ನಾಯಕರಾದ ಸನ್ಮಾನ್ಯ ಅಮಿತ್ ಶಾಜಿಯವರು.